ಆ ಒಂದು ಟೆರರಿಸ್ಟ್ ಅಟ್ಯಾಕ್ಗ ನನಗ ಬರೇ ಎಷ್ಟು ಡಿಫರೆನ್ಸ್ ಅದ ಅಂದ್ರೆ ಬರೀ 15 ನಿಮಿಷಗಳ ಕಾಲ. ನಮಸ್ಕಾರ ಕರ್ನಾಟಕದ ಮಹಾಜನತೆ, ಮತ್ತೊಂದು ನನ್ನ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಬಹಳ ದಿನಗಳಿಂದ ಕೇಳಗತ್ತಿದ್ರಿ, ಅಣ್ಣ ಯಾಕಣ್ಣ ಯಾವ್ದು ವಿಡಿಯೋನೇ ಬಿಡಲಾಗಿಯಲ್ಲ, ನಾವು ನೋಡಿದ್ವಿ ಸ್ಟೋರಿ ಅಂಡ್ ಸ್ಟೇಟಸ್ ಒಳಗ ನೀ ಜಮ್ಮು ಮತ್ತ ಕಾಶ್ಮೀರಕ್ಕೆ ಹೋಗಿ ಅಂತಂದ್ಕರಿ, ಏನಪ್ಪ ನೀ ಒಂದು ವಿಡಿಯೋನೇ ಅಪ್ಲೋಡ್ ಮಾಡಿಲ್ಲ ತಂದು ಬಹಳಷ್ಟು ಜನ ಕೇಳಗತ್ತಿದ್ರಿ. ಅದಕ್ಕೆ ರೀಸನ್ ಏನಂತ ಹೇಳ್ತೀನಿ ಸ್ನೇಹಿತರೆ, ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸದಾಗಿ ಬಂದಿರಂದ್ರ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಶೇರ್ ಮಾಡ್ರಿ. ಫಸ್ಟಿಗೆ ಬಂದ್ಬಿಟ್ಟು ನನಗೊಂದು ಸ್ವಲ್ಪ ದುಃಖ ಐತಿ, ಯಾಕಂತಂದ್ರ ನಮ್ಮ ಭಾರತ ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಿರುವಂತ ಭಾರತದ ಪ್ರಜೆಗಳಿಗೆ ನಾ ಅವರನ್ನ ಸ್ಮರಿಸ್ತೀನಿ, ಅವರನ್ನ ಈ ಒಂದು ಸಮಯದೊಳಗ ಸ್ಮರಿಸ್ತೀನಿ. ಯಾಕಂತಂದ್ರ ಆ ಒಂದು ಸಮಯದಲ್ಲಿ ನಾನು ಅಲ್ಲೇ ಇದ್ದ. ಯಾವಾಗ ಈ ಒಂದು ಟೆರರಿಸ್ಟ್ Attack ಆಗ್ಲಕತ್ತಿತ್ತಲ್ಲ ಆ ಒಂದು ಸಮಯದಲ್ಲಿ ನಾನು ಅಲ್ಲೇ ಇದ್ದ. ಅವರಿಗೆ ನನಗೆ ಕೇವಲ ಬರೇ 15 ನಿಮಿಷ ಫರಕ್ ಅಷ್ಟೇ. ನಾನು ಜಮ್ಮು ಅಂಡ್ ಕಾಶ್ಮೀರ್ ಒಳಗ ಮಿನಿಮಮ್ 25 ದಿನಗಳಿದ್ದೀನಿ. ಒಂದು ವಾರ ಜಮ್ಮು ಒಳಗಿದ್ದಿದ, ಅದು ಆದ ಬಳಿಕ ಪೂರ್ತಿ ನಾನು ಡೇ ಎಲ್ಲಿ ಕಳ್ದೀನಿ ಅಂದ್ರ ಕಾಶ್ಮೀರ ಒಳಗೆ ಕಳ್ದಿದ್ದೀನಿ. ಕಾಶ್ಮೀರ ಒಳಗ ಶ್ರೀನಗರ, ಲಾಲ್ ಚೌಕ್, ದಾಲ್ ಲೇಕ್ ಪ್ರತಿಯೊಂದು ಯಾವ್ಯಾವ ರೀತಿ ಹೋಗಿನಿ ಅಂತ ತಿಳಿಸ್ಕೊಡ್ತೀನಿ. ನಂದು ಲಾಸ್ಟ್ ಪ್ಲೇಸ್ ಯಾವ್ದಿತ್ತು ಉಳಿದಿತ್ತಂದ್ರ Pahalgam. ನಾನು ಹೋಗಿದ್ದ, ವಿಡಿಯೋ ಶೂಟ್ನು ಮಾಡಿದ್ದೀನಿ ಮತ್ತು ಎಲ್ಲನೂ ಮಾಡ್ಕೊಂಡ ಅಲ್ಲಿ ನಾವು ಮಿನಿಮಮ್ ಎಷ್ಟಂದ್ರ ಆಫ್ಟರ್ನೂನ್ 11 o'clock ನಾನು ಅಲ್ಲಿ ಹೋಗಿದ್ದ. ಅಲ್ಲಿಂದ ನಾನು ಎಕ್ಸಿಟ್ ಎಷ್ಟಕ್ಕಾಗಿನಂದ್ರ 3:30ಗೆ 4:30 ಅಲ್ಲಿ ಎಕ್ಸಿಟ್ ಆಗೀನಿ. ಆ ಒಂದು ಟೆರರಿಸ್ಟ್ ಅಟ್ಯಾಕ್ಗ ನನಗೆ ಬರೇ ಎಷ್ಟು ಡಿಫರೆನ್ಸ್ ಅದ ಅಂದ್ರೆ ಬರೀ 15 ನಿಮಿಷಗಳ ಕಾಲ. ನಾನು ಅಲ್ಲಿ Pahalgam ದ ಐತಲ್ಲ, ಆ ವಿಲ್ಲೇದಿಂದ ಎಕ್ಸಿಟ್ ಆಗಿ Pahalgam ಬಂದು ಬಸ್ ಒಳಗೆ ಕೂತ್ ನಾನು ರಿಟರ್ನ್ ಕಾಶ್ಮೀರ್ಗೆ ಬರ್ಲಿಕತ್ತೀನಿ. ಆ ಟೈಮ್ ಒಳಗೆ ಏನ್ ಮಾಡ್ರ ಅಂದ್ರ ಟೆರರಿಸ್ಟ್ ಅಲ್ಲಿ Attack ಮಾಡ್ರ. ಆ ಒಂದು ಪ್ಲೇಸ್ ಒಳಗೆ ನಾ ಯಾವ ಒಂದು ಪ್ಲೇಸ್ ಇದ್ದಿದ್ದಲ್ಲ ಆ ಒಂದು ಪ್ಲೇಸ್ದಾಗ Attack ಮಾಡ್ಯಾರ. ನಾವೇನ್ ಮಾಡಿದೀವಿ, ನಾವು ಇಲ್ಲಿಂದ ದಾಟೀವಿ, ಅವಾಗಿಲ್ಲ ಪೂರ್ತಿ ಟೆರರಿಸ್ಟ್ Attack ಮಾಡಿಬಿಡ್ತಾರ. ನಮಗ ಸುದ್ದಿ ಗೊತ್ತಾಗಿದ್ದು ಟೆರರಿಸ್ಟ್ Attack ಮಾಡಿದಾರಂತ ಗೊತ್ತಾಗಿದ್ದು 2 ಅವರ್ಸ್ ಆದ ಬಳಿಕ. ಯಾಕಂತಂದ್ರೆ ಎಲ್ಲರೂ ಬಸ್ ಒಳಗೆ ಇದ್ದಿದ್ವಿ, ಯಾರಿಗೇನು ಗೊತ್ತೇ ಇದ್ದಿದ್ದಿಲ್ಲ. ಆಲ್ಮೋಸ್ಟ್ ಅಲ್ಲಿ ಯಾರ್ಯಾರು ಟೂರಿಸ್ಟ್ ಹೋಗಿರ್ತಾರೆ, ಎಲ್ಲರ ಮೊಬೈಲ್ ಚಾರ್ಜಿಂಗ್ ಆಗಿರ್ತದ. ಯಾಕಂದ್ರೆ ಅಲ್ಲಿ ಅಷ್ಟು ಚಾರ್ಜಿಂಗ್ ಅವೈಲೇಬಲ್ ಇರಲ್ಲ, ಎಲ್ಲರೂ ಫೋಟೋ ಶೂಟ ವಿಡಿಯೋ ಏನಾದ್ರೆ ಎಲ್ಲ ಚಾರ್ಜಿಂಗ್ ಹೋಗಿರ್ತಾರೆ, ನಮ್ಗೆ ಗೊತ್ತೇ ಆಗಿಲ್ಲ. ನಾನು ಸುಮ್ಮ ಹಂಗೆ ಬಸ್ದಾಗ ಹೋಗ್ಲಕತ್ತಿದ್ದೆ. ಅದೇ ಟೈಮಿಗೆ ನಮ್ಮ ಫ್ರೆಂಡ್ಸ್ ಆಗಲಿ ಎಲ್ಲರೂ ಕಂಟಿನ್ಯೂ ಕಾಲ್ ಮಾಡಕತ್ತಿರು. ನನ್ನ ನಂಬರ್ ಕೆಲವೊಂದು ಜನ ಹತ್ತಿರಲ್ಲ, ಕಂಟಿನ್ಯೂ ಕಾಲ್ ಮಾಡಕತ್ತಿರು. ಇನ್ಸ್ಟಾ ಮತ್ತು ವಾಟ್ಸಪ್ದಾಗ ಎಲ್ಲರೂ ಮೆಸೇಜ್ ಹಾಕತ್ತಿರು, ನೀ ಸೇಫ್ ಇದ್ದಿಲ್ಲ, ನೀ ಸೇಫ್ ಇದ್ದಿಲ್ಲ ಅಂತಂದ್ರೆ. ನನಗೆ ಅವಾಗ ಎಲ್ಲರೂ ಹಿಂಗ್ಯಾಕೆ ಮೆಸೇಜ್ ಹಾಕಕತ್ತಾರ, ಯಾಕ ಏನಾಗ್ಯದ ಅಂತ ನಾನು ಕೂತ್ ಥಿಂಕ್ ಮಾಡ್ದೆ. ಕೂತ್ ಥಿಂಕ್ ಮಾಡ್ಕ್ರೆ ಅಲ್ಲೇ ಸ್ವಲ್ಪ ಬಾಜು ಒಬ್ಬರ ಬಳಿ ಪವರ್ ಬ್ಯಾಂಕ್ ಇಸ್ಕೊಂಡ. ಪವರ್ ಬ್ಯಾಂಕ್ ಇಸ್ಕೊಂಡು ಚಾರ್ಜಿಂಗ್ ಹಚ್ಚದ. ಯಾಕಂದ್ರೆ ಮೊಬೈಲ್ದಾಗ 2-3% ಅದ, ಡಾಟಾ ಪೂರ್ತಿ ಇನ್ನೊಂದು ಸ್ವಲ್ಪ ಆನ್ ಮಾಡ್ದಂದ್ರೆ ಸ್ವಿಚ್ ಆಫ್ ಆಗ್ತದ. ಹಂಗೆ ತೆಗೆದು ಪವರ್ ಬ್ಯಾಂಕ್ ಚಾರ್ಜಿಂಗ್ ಹಚ್ಕೊಂಡು ನಾನು ಚೆಕ್ ಮಾಡ್ದೆ. ಅವರೆಲ್ಲರೂ ಟಿವಿ ಒಳಗೆ ನ್ಯೂಸ್ ಬರ್ತೈತಲ್ಲ, ಟೆರರಿಸ್ಟ್ Attack ಮಾಡ್ರ ತನ್ಕ್ರೆ ಯೂಟ್ಯೂಬ್ದಾಗ ಬರ್ತದಲ್ಲ, ಅದು ಎಲ್ಲರೂ ವಾಟ್ಸಪ್ದಾಗ ಶೇರ್ ಮಾಡಕತ್ತಾರ.
ನೀ ಸೇಫ್ ಇದ್ದಿಲ್ಲ, ನೀ ಸೇಫ್ ಇದ್ದಿಲ್ಲ ಅಂತಂದ್ಕರೆ. ನಾನು ಅವಾಗ ಚೆಕ್ ಮಾಡ್ತೀನಿ, ನೋಡ್ತೀನಿ ಟೆರರಿಸ್ಟ್ Attack ಆಗ್ಯದ. ನಮ್ಗೆ ಯಾರಿಗೆ ಗೊತ್ತೇ ಇಲ್ಲ. ಅಲ್ಲಿ ಬಸ್ ತೆಗ್ದರಿ, ಮತ್ತು ಬಸ್ ತೆಗ್ದಾರ ಒಮ್ಮೆಗೆ ಯಾರಿಗೆ ಕೇಳಿಲ್ಲ. ಫಸ್ಟಿಗೆ ಗೊತ್ತಾಗಿದೆ ಇಡೀ ಬಸ್ ಒಳಗೆ ನನಗೆ. ನಾನು ಸರ್ಕನ ಎಲ್ಲರೂ ಕೇಳಕ್ ಬರಲ್ಲ. ಅದ್ರ ಸಲುವಾಗಿ ನಾ ಏನು ಮಾಡೋದು, ನನ್ನ ಸಂಗಟ ಒಬ್ರು ಬಾಜು ಒಬ್ರು ಅಣ್ಣವ್ರು ಇದ್ರು, ನಾನು ಅವ್ರಿಗೆ ಕೇಳ್ದೆ ಸಮಾಧಿಂದ, ಹಿಂಗೆ ಟೆರರಿಸ್ಟ್ Attack ಆಗ್ಯದೇನ್ರಿ ಜಮ್ಮು ಮತ್ತು ಕಾಶ್ಮೀರದಾಗ ತಲ್ಲಗತ್ತಾರ ಅಂತಂದ್ರು. ಮತ್ತು ನಿಮಗೆ ಯಾವ ಪ್ಲೇಸ್ ಅಂತ ಗೊತ್ತೇ ಇಲ್ಲ, ನಾ Pahalgam ದಾಗ Attack ಆಗ್ಯದ ಗೊತ್ತಿಲ್ಲ ನಮಗ, ನಾ ಅಟ್ ಪ್ರಜ್ಞೆ ಇಲ್ಲ ನಮಗ, ನಾ Pahalgam ದಾಗ Attack ಆಗ್ಯದಲ್ಲ ಅದು ಗೊತ್ತೇ ಇಲ್ಲ ನಮಗ. ಆಮೇಲೆ ಬಾಜುಕ ಅಣ್ಣ ನನಗೆ ಗೊತ್ತಿಲ್ರಿ ಅಣ್ಣ ಅಂತಂದ್ರು ಅವರು ಹಿಂದಿ ಒಳಗೆ, ನಮ್ಗೆ ಗೊತ್ತಿಲ್ರಿ ಅಂತಂದ್ರು. ಹೌದ್ರಿ ಅಂತಂದ್ವಿ. ಮತ್ತೆ ಏನು ಮಾಡೋದು ಈಗ, ನಾವು ಏನೂ ಮಾಡಕ್ ಬರಲ್ಲ. ಮತ್ತೆ ಮೊಬೈಲ್ ಸ್ವಿಚ್ ಆಫ್ ಆದ ಬಂದ್ ಮಾಡಿಟ್ಟಿವಿ. ಮತ್ತೆ ಅರ್ಧ ತಾಸು ಒಂದು ಜೀವ ತಡಿಲಿಲ್ಲಪ್ಪ. ಮತ್ತೆ ಇವ್ರ ಫ್ರೆಂಡ್ಸ್ ಕಾಲ್ ಮಾಡಗತ್ತರು, ನೀ ಸೇಫ್ ಇದ್ದಿಲ್ಲ, ಮೆಸೇಜ್ ಮಾಡಕತ್ತಾರ ಅವ್ರು, ನಾ ಕಾಲ್ ರಿಸೀವ್ ಮಾಡೋದು ಆಗಲ್ಲ ಆಗ್ಯದ, ನೆಟ್ವರ್ಕ್ ಪ್ರಾಬ್ಲಮ್ ಅಲ್ಲಿ ಒಂದು. ಅವನಿಗೆ ಮತ್ತೊಂದು ಸರ್ತಿ ಏನು ಮಾಡಿ ತೆಗೆದು ನೋಡಿದ್ವಿ. ಅವಾಗ ಅಲ್ಲಿ ಬಾಜು ಇದ್ದವ್ರು ಅಣ್ಣರ ಬಲ್ಲಿ ಫೇಸ್ಬುಕ್ ಅವ್ರ ಲೋಕಲ್ ಕಾಶ್ಮೀರ ಲೋಕಲ್ ನ್ಯೂಸ್ ಒಳಗೆ ಬಂದ್ಬಿಡ್ತು, ಟೆರರಿಸ್ಟ್ Attack ಆಗ್ಯದ. ಎಲ್ಲರೂ ಎದಿ ಹೊಡ್ಕೋಕತ್ತಾರ, ಎಲ್ಲರೂ ಕಲ್ಲರ್ ಎದಿ ಹೊಡೆದಾರ ಒಮ್ಮೆಗೆ. ಅಯ್ಯಪ್ಪ ನಾವು ಅಂಥ ಚಲೋ ಅವರು, ನಮ್ಮ ಟೈಮ್ ಅಂಥ ಚಲೋ ಅಪ್ಪ, ಬರೀ 15 ನಿಮಿಷದ ಫರಕ್ ಆದಿವಲ್ಲ. ಯಾಕಂತಂದ್ರೆ ಎಲ್ಲರೂ ತೆಗೆದು ನೋಡ್ಕೋತಾರ ಟೆರರಿಸ್ಟ್ Attack ಆಗಿ ಟೈಮಿಂಗ, ಮತ್ತು ನಾವು ಅಲ್ಲಿ ಎಕ್ಸಿಟ್ ಆಗಿ ಟೈಮಿಂಗ ಬರೀ 15 ನಿಮಿಷ ಫರಕ್ ಐತ್ರಿ. 15 ನಿಮಿಷ ನಾವು ಅಲ್ಲಿ ಏನಾದ್ರೂ ಇದ್ದೀವ ನಾವು ಹೇಳಕ್ ಬರಲ್ಲ. ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನಂತೂ ಉಳಿದ ಸ್ನೇಹಿತರೆ. ಯಾಕಂತಂದ್ರೆ ನಾನು ಹೋದಾಗ ಅಲ್ಲಿ ಕರ್ನಾಟಕದವರು ಆಲ್ಮೋಸ್ಟ್ ನನಗೆ ಯಾರೂ ಕಾಣಿಸಿಲ್ಲ. ನಾನು ಅಲ್ಲಿಂದ ಎಕ್ಸಿಟ್ ಆದ ಬಳಿಕ ಇವ್ರು ಎಂಟ್ರಿ ಆಗಿದ್ದಾರೆ ಸ್ನೇಹಿತರೆ. ಟೈಮ್ ಹತ್ತಾರಲ್ಲ, ಸಾವ ಯಾವಾಗ ಯಾರಿಂದ ಹೆಂಗೆ ಬರ್ತದ ಅನ್ಕೊಂಡಿರ್ಲಿ ನಾವು. ನಿಮ್ಮೆಲ್ಲರ ಆಶೀರ್ವಾದದಿಂದ ಈ ಒಂದು ವಿಡಿಯೋ ಮಾಡಕತ್ತೀನಲ್ಲ, ನಂಗೆ ಭಾಳ ಅಂದ್ರೆ ಭಾಳ ದುಃಖನೂ ಅಷ್ಟೇ ಅದ, ಮತ್ತು ಅಷ್ಟರೊಳಗೆ ಉಳ್ದು ಬಂದಿನಂತ ಸಂತೋಷನೂ ಅಷ್ಟೇ ಅದ. ಇನ್ನೂ ಒಂದೇನಪ್ಪ ಅಂತಂದ್ರೆ ಬಹಳಷ್ಟು ಜನ ನನ್ಗೆ ಏನು ಕೇಳಕತ್ತೀರಿ ಅಂದ್ರೆ, ಅಣ್ಣ ವಿಡಿಯೋ ಯಾಕೆ ಅಪ್ಲೋಡ್ ಮಾಡಲ್ಲ ಈ. ಅದೇ ರೀತಿ ಸ್ನೇಹಿತರೆ ನೀವೆಲ್ಲ ಕೇಳಕತ್ತಿದ್ರಿ, ಯಾಕಣ್ಣ ಯಾವುದೂ ವಿಡಿಯೋ ಅಪ್ಲೋಡ್ ಮಾಡಲ್ಲ ಈ ಎಲ್ಲ, ಬರೀ ಸ್ಟೋರಿ ಸ್ಟೇಟಸ್ ಒಳಗೆ ನೋಡಿದ್ವಿ, ನಿಂದು ಯೂಟ್ಯೂಬ್ದಾಗ ಜರ್ನಿ ಯಾವ ರೀತಿ ತಿಳ್ಕೊಬೇಕಂತ ಭಾಳ ಆಸೆ ಐತೆ ಅಣ್ಣ. ಭಾಳಷ್ಟು ಜನ ನನಗೆ ಕೇಳಕತ್ತಿದ್ರು ನಾನು ಹೊರಗಡೆ ಬಂದ ಬಳಿಕ. ನಾನು ಮತ್ತು ಜಮ್ಮುದಿಂದ ಕಾಶ್ಮೀರದಿಂದ ಬಂದು ಇವಾಗ ಒಂದು ವೀಕ್ ಐತೆ ಸ್ನೇಹಿತರೆ. ಒಂದು ವೀಕ್ನ ಆಗ್ಲಿಕ್ಕಿಲ್ಲ ಅಂತ ಅನ್ಕೋತೀನಿ, ಒಂದು 4-5 ಡೇಸ್ ಆಯ್ತು ನಾನು ಬಂದು, ಒಂದು ವಿಡಿಯೋ ಅಪ್ಲೋಡ್ ಮಾಡಿಲ್ಲ. ಅದ್ರ ಸಲುವಾಗಿ ಬಹಳ ಜನ ಕೇಳಕತ್ತಾರ. ಅದಕ್ಕೆ ಏನಪ್ಪ ರೀಸನ್ ಅಂತಂದ್ರೆ ನನ್ನ ಮನಸ್ಸು ಒಪ್ತಾ ಇಲ್ಲ. ಆ ಒಂದು Jammu kashmir ಒಳಗೆ ನಾನು 20 to 25 days journey ಮಾಡಿದ್ದೀನಿ. ಅದು ಎಲ್ಲ ನನ್ನ ಹತ್ರ ಮೆಮ್ರಿ ಇದೆ ಸ್ನೇಹಿತರೆ. 500 GB ಕಂಪ್ಲೀಟಾಗಿ ಎಕ್ಸ್ಟರ್ನಲ್ 22 GB ಅಲ್ಲೇ ತೊಗೊಂಡಿದ್ದೀನಿ ನಾನು, ಪೂರ್ತಿ ಕಂಪ್ಲೀಟ್ ಅದ. ಇನ್ನಾದರೂ ಸ್ಟೋರೇಜ್ ಒಳಗೆ ಐತಿ. ನನಗೆ ಯಾಕೋ ಗೊತ್ತಿಲ್ಲ, ಎಡಿಟಿಂಗ್ ಮಾಡೋಕೆ ಮನಸ್ಸು ಬರ್ಲಾಗ್ಯದ, ಮತ್ತು ನಂಗೆ ವಿಡಿಯೋ ಮಾಡ್ಬೇಕನ್ನೋ ಆಸೆನ ಹೋಗ್ಬಿಟ್ಟೈತೆ ನನಗೆ ಆ ಒಂದು ಇದ್ರ ಮ್ಯಾಗ. ಆ ಒಂದು ವಿಡಿಯೋ ಅಪ್ಲೋಡ್ ಮಾಡಿ ಅದರಿಂದ ಅಮೌಂಟ್ ತೊಗೊಂಡು ನನಗೆ ಯಾಕೋ ಏನೋ ಗೊತ್ತಿಲ್ಲ, ನನಗೆ ಒಟ್ಟು ಮನಸ್ಸೇ ಇಲ್ಲ. ಅದ್ರ ಸಲ ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾ ಇಲ್ಲ ಸ್ನೇಹಿತರೆ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂತಂದ್ರೆ ನಾ ಏನು ಹೇಳ್ಬೇಕಂತ ನನಗೆ ಗೊತ್ತಾಗಲ್ಲಾಗ್ಯದ. ಬಟ್ ಅದನ್ನು ನಾನು ಯೂಸ್ ಮಾಡ್ಕೋತೀನಿ. ಸ್ವಲ್ಪ ಇದು ನಮ್ಮ ಈ ಪಾಪಿ Pakistan ಐತಲ್ಲ, ಪಾಪಿ Pakistan ಯುದ್ಧ ಆದ ನಂತರ ನಮ್ದು ಇದು ಚಾಲು ಆಗ್ತೈತಲ್ಲ, ಮತ್ತು ಜಮ್ಮು ಮತ್ತು ಕಾಶ್ಮೀರ್ ಟೂರಿಸಮ್ ಚಾಲು ಆಗ್ತದಲ್ಲ, ಅವಾಗ ರಿಟರ್ನ್ ಒಟ್ಟು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ರಿಟರ್ನ್ ಎಲ್ಲ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಅಲ್ಲಿ ತನಕ ನಾನು ನನ್ನ ಒಂದು ಜರ್ನಿ ಯಾವ ರೀತಿ ಸ್ಟಾರ್ಟ್ ಮಾಡೀನಿ ಅಂತ ತಿಳಿಸ್ಕೊಡ್ತೀನಿ. ಅಂದ್ರೆ ನಾನು ಕರ್ನಾಟಕದ ವಿಜಯಪುರದಿಂದ ಚಾಲೂ ಮಾಡಿದ್ದೀನಿ. ಅನ್ಎಕ್ಸ್ಪೆಕ್ಟೆಡ್ ಪ್ಲ್ಯಾನ್ ಆಗಿದ್ದು, ನಾನು ಮುಂಚೆ ಎಲೆಕ್ಟ್ರಿಕಲ್ EV ಮ್ಯಾಗ ಹೋಗ್ಬೇಕಂತ ಮಾಡಿದ್ದ. ಭಾಳಷ್ಟು ಜನ ಅಪೋಸ್ ಮಾಡಿದ್ರು, ಮತ್ತು ನಮ್ಮ ಫ್ಯಾಮ್ಲಿದವರು ಭಾಳ ರಿಸ್ಟ್ರಿಕ್ಷನ್ ಹಾಕಿದ್ರು. ಅದ್ರ ಸಲುವಾಗಿ ಕ್ಯಾನ್ಸಲ್ ಮಾಡಿ ನಾನು ಈ ಒಂದು ಬೈ ಸೋಲೋ ಟ್ರಾವೆಲಿಂಗ್ ಮಾಡಿದೆ ಸ್ನೇಹಿತರೆ, ಬೈ ಟ್ರೇನ. ಮತ್ತು ಅದೇ ಬೈ ಟ್ರೈನ್ ಯಾವ ರೀತಿ ಜರ್ನಿ ಮಾಡ್ದೆ, ನಂದು ಖರ್ಚು ಎಷ್ಟು ಬಂತು ನಾನು ಹೇಳ್ಬೇಕಂತಂದ್ರೆ, ನಂದು ಟ್ರೈನ್ ಆಗಲಿ ಟ್ರಾವೆಲಿಂಗ್ ಖರ್ಚು ಭಾಳ ಅಂದ್ರೆ ಭಾಳ ಕಮ್ಮಿ ಬಂದೈತಿ. ಯಾಕಂದ್ರೆ ನಾನು ಅಷ್ಟು ಅಡ್ಜಸ್ಟ್ಮೆಂಟ್ ಹೋಗಿನಿ. ಬಟ್ ಅಲ್ಲಿ ಹೋದ ಬಳಿಕ ನಾನು ಎಕ್ಸ್ಪೆನ್ಸಿವ್ ಆಗಿ ಖರ್ಚು ಮಾಡಿದ್ದೀನಿ, ಅದು ನಾನು ಒಪ್ಕೋತೀನಿ. ಬಟ್ ನೀವು ಮಾಡ್ಬೋದು, ಮಾಡದೇ ಇರ್ಬೋದು. ಅದೇ ರೀತಿ ಸ್ನೇಹಿತರೆ, ನಾನು ಯಾವ ರೀತಿ ನಮ್ಮ ವಿಜಯಪುರದಿಂದ ಜಮ್ಮು ಮತ್ತು ಕಾಶ್ಮೀರಕ್ಕೆ ರೀಚ್ ಆದ ಅನ್ನೋದು ನಾನು ನಿಮ್ಗೆ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತೀನಿ. ನೀವೇನಾದರೂ ಇನ್ನು ಮುಂದೆ ಹೋಗ್ಬೇಕಂತ ಮಾಡಿದ್ರಂದ್ರೆ ನೀವು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ನೆಕ್ಸ್ಟ್ ನನ್ನ ವಿಡಿಯೋ ಬರ್ತದೆ. ಈಗ ನೆಕ್ಸ್ಟ್ ನಾನು ಟ್ರಾವೆಲ್ 360 ಅನ್ನೋ ಒಂದು ಸೀರೀಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ ಒಂದು ಸೀರೀಸ್ ಒಳಗೆ ಫಸ್ಟ್ ಎಪಿಸೋಡೇ ಅದೇ ಆಗಿರುತ್ತೆ ಸ್ನೇಹಿತರೆ, ಕರ್ನಾಟಕ ಟು ಜಮ್ಮು ಆ್ಯಂಡ್ ಕಾಶ್ಮೀರ. ಈ ನೆಕ್ಸ್ಟ್ ವಿಡಿಯೋ ಬರ್ತದೆ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಕಮೆಂಟ್ ಮಾಡಿರಿ. ಮತ್ತು ನಿಮಗೆ ಯಾವ ಒಂದು ಟೂರ್ ಬಗ್ಗೆ, ಯಾವ ಒಂದು ಟ್ರಿಪ್ ಬಗ್ಗೆ, ಯಾವ ಒಂದು ಪ್ಲೇಸ್ ಬಗ್ಗೆ ಮಾಹಿತಿ ಬೇಕಲ್ಲ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿದವ್ರಿಗೂ ಶೇರ್ ಮಾಡಿರಿ. ನಾ ಏನಾದರೂ ಹೆಚ್ಚ ಕಡೆ ಮಾತಾಡಿದಂದ್ರೆ ನಮ್ಗೆ ಕ್ಷಮಿಸ್ರಿ ಸ್ನೇಹಿತರೆ. ಯಾಕಂತಂದ್ರೆ ಇನ್ನು ನಾನು ಈಗ ರೀಸೆಂಟ್ಲಿ ಸ್ಟಾರ್ಟ್ ಮಾಡಿದ್ದೀನಿ. ನಾ ಈ ರೀತಿ ಕುತ್ಕೊಂಡು ಯಾವತ್ತೂ ಮಾತಾಡಿಲ್ಲ. ಈ ರೀತಿ ಕುತ್ಕೊಂಡು ಯಾಕೆ ಮಾತಾಡಕತ್ತೀನಿ ಅಂತಂದ್ರೆ, ನಾನು ಜಮ್ಮು ಮತ್ತು ಕಾಶ್ಮೀರಕ್ಕೆ ಹೋದ ಬಳಿಕ ನಂದು ರೂಟ್ ಮ್ಯಾಪ ಮತ್ತು ಬಜೆಟಿನ ಭಾಳ ಪ್ರಾಬ್ಲಮ್ ಬಂದದ. ಯಾಕಂದ್ರೆ ಅಲ್ಲಿ ಅಂತ ನಮಗೆ ಯಾರೂ ಸಪೋರ್ಟ್ ಮಾಡಲ್ಲ. ನನಗೆ ಪಕ್ಕ ಹಿಂದಿ ಬರಲ್ಲ, ಪಕ್ಕ ಇಂಗ್ಲೀಷ್ ಬರಲ್ಲ, ಬರೋದು ಒಂದೇ ಅಚ್ಚ ಕನ್ನಡ. ಅಂದ್ರೂ ಹಾಗೋ ಹೀಗೋ ಮ್ಯಾನೇಜ್ ಮಾಡಿ ಬಂದ. ಅದೇ ರೀತಿ ನನ್ನ ಥರನೇ ಬಹಳಷ್ಟು ಜನ ಇರ್ತಾರೆ. ಅವರಿಗೂ ನನ್ನ ಥರನೇ ತಿರುಗಾಡ್ಬೇಕು ಅನ್ನೋದು, ನನ್ನ ಥರನೇ ಓಡಾಡ್ಬೇಕು ಅನ್ನೋದು ಮಿಡಲ್ ಕ್ಲಾಸ್ ಹುಡುಗರ್ದು ಭಾಳ ಕನಸಾಗಿರ್ತದೆ. ಲಡಾಖ್ ಹೋಗೋದು, ಕೇದಾರ್ನಾಥ್ ಹೋಗೋದು, Jammu kashmir ತಿರುಗಾಡೋದು, ಅಯೋಧ್ಯೆ ಹೋಗೋದು, ಪ್ರಯಾಗ್ರಾಜ್ ಹೋಗೋದು. ನಾನು ಇದನ್ನೇ ಒಂದು ಥಿಂಕ್ ಮಾಡ್ಕೊಂಡು ನಾನು ಟ್ರೈನ್ದ ಬರೋ ಟೈಮಿಗೆ ಈ ಒಂದು ಥಿಂಕ್ ಬಂತು. ನನ್ನ ಥರನೇ ಅದು ಎಷ್ಟೋ ಜನ ಕೂತಿರ್ತಾರಲ್ಲಪ್ಪ ಪ್ಲ್ಯಾನ್ ಇರ್ಲಾರ್ದೆ. ನಾನು ಸ್ವಲ್ಪ ಪ್ಲ್ಯಾನ್ ಕೊಟ್ಟೆ ಅಂದ್ರೆ ಅವ್ರಿಗೆ ಧೈರ್ಯ ಬರ್ಬೋದಲ್ಲ, ನಮ್ಮ ಹತ್ರ ಪ್ಲ್ಯಾನ್ ಐತೆ, ನಾವು ಈ ರೀತಿ ಹೋಗಿ ರೀಚ್ ಆಗ್ಬೋದಲ್ಲ ಅಂತ ಅನ್ನೋದು ಅನ್ಕೊಂಡು ನಾನು ಟ್ರಾವೆಲ್ 360 ಅನ್ನೋ ಸೀರೀಸ್ ಸ್ಟಾರ್ಟ್ ಮಾಡಿದ್ದೀನಿ. ನೆಕ್ಸ್ಟ್ ಎಪಿಸೋಡ್ ಅದೇ ಇರ್ತದೆ ಸ್ನೇಹಿತರೆ. ನಂದು ಫಸ್ಟಿಗೆ ಯಾವ್ದು ಬರ್ತಂದ್ರೆ ಕರ್ನಾಟಕ ಟು ಜಮ್ಮು ಆ್ಯಂಡ್ ಕಾಶ್ಮೀರ್ ಯಾವ ರೀತಿ ಜರ್ನಿ ಮಾಡ್ಬೇಕು ಅನ್ನೋದು ತಿಳಿಸ್ಕೊಡ್ತೀನಿ ಆ ಒಂದು ಎಪಿಸೋಡ್ ಒಳಗೆ. ನೆಕ್ಸ್ಟ್ ವಿಡಿಯೋ ಬರ್ತದೆ, ಎಲ್ಲರೂ ನೋಡ್ರಿ. ಮತ್ತು ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿದವ್ರು ಶೇರ್ ಮಾಡಿರಿ. ಮತ್ತು ಹೊಸದಾಗಿ ನೋಡಿರ್ತೀರ ನನ್ನ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮ್ಮೆಲ್ಲರ ಆಶೀರ್ವಾದದಿಂದ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಕಾಲ್ ಆ್ಯಂಡ್ ಮೆಸೇಜ್ ಮಾಡಿದ್ರಿ ಇನ್ಸ್ಟಾ ಒಳಗೆ, ವಾಟ್ಸಪ್ ಒಳಗೆ.
ಮತ್ತು ನನಗೆ ನಾರ್ಮಲ್ ಮೆಸೇಜ್ ಮಾಡಿ ಕೇಳಿದ್ರಿ, ಅದು ಎಷ್ಟೋ ಜನ ಕಾಲ್ ಮಾಡಿದ್ರಿ, ಆದ್ರೆ ನನಗೆ ಗೊತ್ತಾಗಿಲ್ಲ. ನನಗೆ ಇಲ್ಲಿ ಬಂದ ಬಳಕ ನೀವು ಅಣ್ಣ ನಾನು ಕಾಲ್ ಮಾಡಿದೆ, ನೀನು ಕಾಲ್ ಮಾಡಿದ, ನನ್ನ ನಂಬರ್ ಯಾರ ಹತ್ರ ಐತಲ್ಲ, ನನಗೆ ಬೇಕಾದವ್ರು ಆಲ್ಮೋಸ್ಟ್ ಎಲ್ಲರೂ ಕಾಲ್ ಮಾಡಿದ್ರಂತ ನನಗಂತೂ ಒಪ್ಕೋತೀನಿ. ಯಾಕಂತಂದ್ರೆ ಅವ್ರು ಹೇಳುವಂಥ ಸ್ಟೈಲ್ ಆಗಲಿ, ಹೇಳುವ ಇದ್ರ ರೀತಿ ಮ್ಯಾಗ ಗೊತ್ತೈತೆ ನನಗೆ. ಎಲ್ಲರೂ ಕಾಲ್ ಮಾಡಿದ್ರಿ, ನಿಮ್ಗೆಲ್ಲರಿಗೂ thank you. ನಿಮ್ಮ ಒಂದು ಪ್ರೀತಿ ವಿಶ್ವಾಸಕ್ಕೆ ಯಾವತ್ತೂ ನಾ ಚಿರಋಣಿಯಾಗಿರ್ತೀನಿ ಸ್ನೇಹಿತರೆ. ಇನ್ನು ಮುಂದೆ ಈ ಒಂದು ಯೂಟ್ಯೂಬ್ ಚಾನಲ್ದಾಗ ಕಂಟಿನ್ಯೂ ವಿಡಿಯೋ ಬರ್ತಿರ್ತಾವ, ಟೆನ್ಷನ್ ತಗೋಬೇಡ್ರಿ ನೀವು. ಇಷ್ಟು ದಿನ ಸ್ಟಾಪ್ ಆದಂಗೆ ಇನ್ನು ಮುಂದೆ ಒಟ್ಟ ಸ್ಟಾಪ್ ಆಗಲ್ಲ, ಇನ್ನು ಮುಂದೆ ಕಂಟಿನ್ಯೂ ವಿಡಿಯೋ ಬರ್ತಿರ್ತಾವ ಸ್ನೇಹಿತರೆ. ನೀವು ಇಮ್ಯಾಜಿನ್ ಮಾಡಿರಲ್ಲ, ಧನ್ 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 ಹಾಕೋತೆ ಹೋಗೋದು, ನೀವು ನೋಡ್ಕೋತೆ ಹೋಗೋದು, ನಿಮ್ಗೆ ಇಷ್ಟ ಆಯ್ತು ನಾ ಪ್ಲೇಸಿಗೆ ವಿಸಿಟ್ ಮಾಡೇ ಬಿಡೋದು. ಮತ್ತೊಂದು ಹೊಸ ವಿಡಿಯೋ ಮುಖಾಂತರ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you, bye.